ಹಾಯ್ ಫ್ರೆಂಡ್ಸ್, ಮಕರ ರಾಶಿಯವರೇ, ಇತ್ತೀಚಿನ ಕೆಲವು ತಿಂಗಳಲ್ಲಿ ನೀವು ಅನುಭವಿಸಿದ ಹೋರಾಟಗಳು, ಸಂಕಷ್ಟಗಳು, ನಿರಾಶೆಗಳು, ಕೆಲವೊಮ್ಮೆ ಬದುಕಿನ ಮೇಲೆ ನಂಬಿಕೆ ಕಳೆದುಕೊಳ್ಳುವಷ್ಟು ಕಠಿಣ ಸಮಸ್ಯೆಗಳು ಈಗ ಒಂದು ಮುಗಿಯುವ ಹಂತದಲ್ಲಿವೆ. ಕಾರಣ ಗ್ರಹಗಳಲ್ಲಿ ಒಂದು ಮಹತ್ತರವಾದ ಬದಲಾವಣೆ, ಗುರು ಮತ್ತು ಶುಕ್ರ ಗ್ರಹಗಳ ಸಮ್ಮಿಲನ. ಜ್ಯೋತಿಷ್ಯದಲ್ಲಿ ಇಂತಹ ಯೋಗಗಳು ಅಪರೂಪ. ಈ ಎರಡು ಶಕ್ತಿಶಾಲಿ ಗ್ರಹಗಳು ಒಂದೇ ಸ್ಥಾನದಲ್ಲಿ ಸೇರೋದು ಅಂತಂದ್ರೆ ಜೀವನದ ಹಲವಾರು ಕ್ಷೇತ್ರಗಳಲ್ಲಿ ನೂತನ ಶಕ್ತಿ ಮತ್ತು ಅನುಗ್ರಹ ಹರಿಯುತ್ತೆ. ಗುರುಗ್ರಹ ಜ್ಞಾನ, ಧರ್ಮ ಮತ್ತು ಧನ, ಸಂತಾನ, ಶ್ರೇಯಸ್ಸು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಪ್ರತಿನಿಧಿ. ಶುಕ್ರಗ್ರಹ ಐಶ್ವರ್ಯ, ಸುಖ, ವೈಭವ, ಪ್ರೀತಿ, ಕಲೆ ಮತ್ತು ಆಕರ್ಷಣೆಯ ಒಂದು ಪ್ರತಿನಿಧಿ. ಈ ಎರಡು ಗ್ರಹಗಳ ಒಂದು ಸಮ್ಮಿಲನ ಈ ಮಕರ ರಾಶಿಯವರಿಗೆ ಒಂದು ಅಪರೂಪದ ಒಂದು ದೈವಿಕ ವರದಾನ ಅಂತಾನೆ ಹೇಳ್ಬೋದು. ಇದು ಕೇವಲ ಗ್ರಹಗಳ ಸೇರುವಿಕೆ ಮಾತ್ರ ಅಲ್ಲ, ಇದು ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬಹುದು. ಈ ಅವಧಿಯಲ್ಲಿ ದೇವರಂತ ಒಬ್ಬ ವ್ಯಕ್ತಿಯ ಆಗಮನ ನಿಮ್ಮ ಜೀವನದಲ್ಲಿ ಸಂಭವಿಸುವುದು ಖಚಿತ. ಇಂತಹ ವ್ಯಕ್ತಿ ಅಂತಂದ್ರೆ ಕೇವಲ ಮಾನವ ಸಹಾಯ ಅಲ್ಲ, ಅವರ ಮೂಲಕ ದೇವರ ಕೃಪೆ, ಆಶೀರ್ವಾದ, ಮಾರ್ಗದರ್ಶನ ಎಲ್ಲವೂ ನಿಮ್ಮ ಜೀವನಕ್ಕೆ ಬರುತ್ತೆ. ಕೆಲವರಿಗೆ ಇದು ಒಬ್ಬ ಗುರು ಆಗಿರ್ಬೋದು, ಕೆಲವರಿಗೆ ಜೀವನ ಸಂಗಾತಿಯಾಗಿರ್ಬೋದು, ಕೆಲವರಿಗೆ ವ್ಯಾಪಾರ ಪಾಲುದಾರ ಅಥವಾ ದೊಡ್ಡ ಒಂದು ಬೆಂಬಲಿಗ ಆಗಿರಬಹುದು. ಈ ವ್ಯಕ್ತಿ ನಿಮ್ಮ ಹೃದಯದಲ್ಲಿ ವಿಶ್ವಾಸ, ಮನಸ್ಸಿನಲ್ಲಿ ಶಾಂತಿ ಮತ್ತು ಬದುಕಿನಲ್ಲಿ ಪ್ರಗತಿ ತರ್ತಾರೆ. ಇತ್ತೀಚಿನ ಒಂದು ಪಾಸ್ಟ್ ಏನಿತ್ತು ಅದರಲ್ಲಿ ಪ ಮಕರ ರಾಶಿಯವರು ಅನುಭವಿಸಿದ ಕಷ್ಟಗಳನ್ನ ನೋಡೋಣ. ಕೆಲಸದಲ್ಲಿ ಅಡಚಣೆ, ಹಣಕಾಸಿನ ಒತ್ತಡ, ಮನೆ ಮಂದಿಯಲ್ಲಿ ಒಪ್ಪಂದದ ಕೊರತೆ, ಆರೋಗ್ಯ ಸಮಸ್ಯೆ, ಸ್ನೇಹಿತರಲ್ಲಿ ದೂರ, ಇವೆಲ್ಲವೂ ಕೂಡ ನಿಮ್ಮ ಮನಸ್ಸನ್ನ ಕುಗ್ಗಿಸಿದವು ಇಷ್ಟು ದಿನ ಅಲ್ವಾ? ಆದರೆ ಈ ಗುರು ಮತ್ತು ಶುಕ್ರ ಒಂದು ಸಮ್ಮಿಲನ ಈ ಎಲ್ಲ ನಕಾರಾತ್ಮಕ ಶ ಒಂದು ಪರಿಸ್ಥಿತಿಗಳನ್ನೆಲ್ಲ ನಿಧಾನವಾಗಿ ದೂರ ಮಾಡುವ ಶಕ್ತಿ ಹೊಂದಿದೆ ಅಂತ ಹೇಳ್ಬೋದು. ಉದಾಹರಣೆಗೆ ಉದ್ಯೋಗದಲ್ಲಿ ಅಪ್ರತೀಕ್ಷವಾಗಿ ಒಳ್ಳೆಯ ಒಂದು ಅವಕಾಶ ಬರುವ ಸಾಧ್ಯತೆ ಇದೆ. ನಿರುದ್ಯೋಗಗಳು ಕೆಲಸ ಪಡಿತಾರೆ ಮತ್ತು ವ್ಯವಹಾರದಲ್ಲಿ ನಷ್ಟ ಅನುಭವಿಸಿದವರು ಒಂದು ಹೊಸ ಒಪ್ಪಂದಗಳಿಂದ ಲಾಭ ಪಡಿತಾರೆ. ಹಳೆಯ ಬಾಕಿ ಹಣ ವಾಪಸ್ ಬರುವ ಸೂಚನೆ ಕೂಡ ಇದೆ. ವಿದ್ಯಾರ್ಥಿಗಳಿಗೆ ಇದು ಒಂದು ಚಿನ್ನದ ಕಾಲ ಅಂತಾನೆ ಹೇಳಬಹುದು. ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶ, ಉನ್ನತ ವಿದ್ಯಾಭ್ಯಾಸಕ್ಕೆ ಅವಕಾಶ, ವಿದೇಶಿ ವಿದ್ಯಾಭ್ಯಾಸದ ಕನಸು ನನಸಾಗಿಸುವ ಒಂದು ಯೋಗ್ಯತೆ, ಯೋಗ ನಿಮಗೆ ಈಗ ಬಂದಿದೆ. ವಿವಾಹ ಯೋಚಿಸುತ್ತಿದ್ದವರಿಗೆ ಒಳ್ಳೆಯ ಜೋಡಿ ಸಿಗುತ್ತೆ. ಮದುವೆಯಾದವರಿಗೆ ದಾಂಪತ್ಯ ಜೀವನದಲ್ಲಿ ಶಾಂತಿ ಸಿಗುತ್ತೆ. ಇನ್ನು ಮನೆಯಲ್ಲಿದ್ದ ಎಲ್ಲ ಕಲಹಗಳು ಕಡಿಮೆಯಾಗುತ್ತೆ. ಮಕ್ಕಳು ಆರೋಗ್ಯದಲ್ಲಿ, ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನ ತೋರಿಸ್ತಾರೆ. ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ಇದು ಉತ್ತಮ ಕಾಲ. ದೀರ್ಘಕಾಲದಿಂದ ಬಳಲ್ತಿದ್ದ ಎಲ್ಲ ಕಾಯಿಲೆಗಳು ಕೂಡ ನಿವಾರಣೆಯಾಗಿ ಹೋಗುತ್ತೆ. ಮನೋವೈಕಲ್ಯ, ಆತಂಕ, ನಿದ್ರಾಹೀನತೆ ಇವು ಕೂಡ ಕಡಿಮೆ ಆಗ್ತಾ ಹೋಗ್ತವೆ. ಆರೋಗ್ಯ ಕಾಪಾಡಲು ಈ ಅವಧಿಯಲ್ಲಿ ಯೋಗ, ಪ್ರಾಣಾಯಾಮ, ಧ್ಯಾನ ಮಾಡೋದು ತುಂಬಾ ಒಳ್ಳೆಯದು. ಜ್ಯೋತಿಷ್ಯದಲ್ಲಿ ಹೇಳುವಂತೆ ಈ ಯೋಗದ ಫಲವನ್ನು ಇನ್ನಷ್ಟು ಹೆಚ್ಚು ಮಾಡಬೇಕು ಅಂದ್ರೆ ಇದಕ್ಕೆ ಇನ್ನು ಕೆಲವೊಂದು ಉಪಾಯಗಳು ಇದೆ. ಪ್ರತಿ ಗುರುವಾರ ಹಳದಿ ಬಟ್ಟೆ ಧರಿಸಿ, ಇನ್ನು ಒಂದು ಬಾಳೆಹಣ್ಣುಗಳನ್ನು ದಾನ ಮಾಡಬೇಕು. ಶುಕ್ರವಾರ ದೇವಾಲಯದಲ್ಲಿ ಬಿಳಿ ಹೂಗಳನ್ನು ಅರ್ಪಣೆ ಮಾಡಬೇಕು. ಬಡವರಿಗೆ ಅನ್ನದಾನ ಮಾಡಬೇಕು. ಹಸಿರು ಬಟ್ಟೆ ಅಥವಾ ಬಿಳಿ ಬಟ್ಟೆ ಧರಿಸೋದು ಶುಕ್ರದ ಒಂದು ಅನುಗ್ರಹ ಜಾಸ್ತಿ ಮಾಡುತ್ತೆ. ಗುರು ಮಂತ್ರ ಅಥವಾ ಶುಕ್ರ ಮಂತ್ರ ಜಪ ಮಾಡುವುದು ತುಂಬಾ ಒಳ್ಳೆಯದು. ಮಕರ ರಾಶಿಯವರು ಈ ಅವಧಿಯಲ್ಲಿ ಹೊಸ ಕೆಲಸ ಆರಂಭ ಮಾಡಿದರೆ ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ. ಹಳೆಯ ಯೋಜನೆಗಳೆಲ್ಲ ಫಲ ನೀಡುತ್ತೆ. ದೂರದ ಪ್ರಯಾಣಗಳು ಲಾಭದಾಯಕವಾಗುತ್ತೆ. ಕೆಲವರಿಗೆ ವಿದೇಶಿ ಪ್ರವಾಸ ಮಾಡುವ ಯೋಗ ಕೂಡ ಇದೆ. ಪ್ರತಿ ಇನ್ನು ಪ್ರೀತಿ ವಿಚಾರದಲ್ಲಿ ಹೇಳೋದಾದ್ರೆ ಒಳ್ಳೆಯ ಸುದ್ದಿ ಸಿಗುತ್ತೆ. ಒಂಟಿತನ ಅನುಭವಿಸ್ತಾ ಇರೋರಿಗೆ ಒಂದು ಪ್ರೀತಿಯ ವ್ಯಕ್ತಿಯ ಆಗಮನ ಆಗುತ್ತೆ. ಕೆಲವರಿಗೆ ಇದು ಜೀವನದ ಒಂದು ನೆನಪಿನ ಕ್ಷಣನೇ ಆಗಿರಬಹುದು. ಇದನ್ನು ಪುರಾಣದ ಉದಾಹರಣೆಯೊಂದಿಗೆ ನಾವು ನೋಡೋದಾದ್ರೆ ಮಹಾಭಾರತದಲ್ಲಿ ಕೃಷ್ಣನ ಆಗಮನ ಪಾಂಡವರ ಜೀವನದಲ್ಲಿ ಹೇಗೆ ಮಾರ್ಪಾಡು ತಂದಿತ್ತೋ ಹಾಗೇನೆ ಈ ದೇವರಂತ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನ ತರ್ತಾರೆ. ಕೃಷ್ಣ ಪಾಂಡವರಿಗೆ ಕೇವಲ ಯುದ್ಧ ಗೆಲ್ಲಲು ಸಹಾಯ ಮಾಡಿದವರೇ ಅಲ್ಲ, ಅವರ ಮನೋಬಲವನ್ನ, ಆಧ್ಯಾತ್ಮಿಕ ಬಲವನ್ನ, ನಂಬಿಕೆಯನ್ನ ಹೆಚ್ಚಿಸಿದವರು. ನಿಮ್ಮ ಜೀವನದಲ್ಲೂ ಇದೇ ರೀತಿಯ ಒಬ್ಬ ವ್ಯಕ್ತಿ ಬಂದು ನೀವು ಹೋರಾಡುತ್ತಿದ್ದ ಯುದ್ಧವನ್ನು ಗೆಲ್ಲಲು ನೆರವಾಗಬಹುದು. ಇದನ್ನು ಒಂದು ಸಂಕೇತವಾಗಿ ನೀವು ಸ್ವೀಕಾರ ಮಾಡಿ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಕೂಡ ಈ ಯೋಗದ ಸಮಯದಲ್ಲಿ ಧನಾತ್ಮಕ ಮನೋಭಾವದಿಂದ ಮುಂದೆ ಸಾಗಿರಿ. ಪ್ರತಿದಿನ ಬೆಳಿಗ್ಗೆ ಸೂರ್ಯನನ್ನು ನಮಸ್ಕಾರ ಮಾಡಿ. ನನಗೆ ಒಳ್ಳೆಯದಾಗುತ್ತಿದೆ, ದೇವರ ಕೃಪೆ ನನಗೆ ನನ್ನ ಮೇಲೆ ಇದೆ ಅಂತ ಮನಸ್ಸಿನಲ್ಲಿ ಜಪ ಮಾಡಿ. ಈ ಕಾಲದಲ್ಲಿ ನೀವು ಕೈಗೊಂಡ ಪ್ರತಿ ಪ್ರಯತ್ನಕ್ಕೂ ಬ್ರಹ್ಮಾಂಡ, ಯೂನಿವರ್ಸ್ ನಿಮಗೆ ಸಹಾಯ ಮಾಡುತ್ತೆ. ಒಟ್ಟಾರೆ ಗುರು ಮತ್ತು ಶುಕ್ರ ಸಮ್ಮಿಲನ ಮಕರ ರಾಶಿಯವರಿಗೆ ಒಂದು ಸುವರ್ಣ ಅವಕಾಶ ಅಂತಾನೆ ಹೇಳಬಹುದು. ದೇವರಂತ ವ್ಯಕ್ತಿಯ ಆಗಮನದಿಂದ ಜೀವನದ ದಾರಿಯೇ ಬದಲಾಗುವ ಒಂದು ಕಾಲ. ಈ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಎಲ್ಲ ಕಷ್ಟಗಳು ದೂರವಾಗಿ ನಿಮ್ಮ ಜೀವನದಲ್ಲಿ ಶಾಂತಿ, ಸಂತೋಷ ಮತ್ತು ಸಮೃದ್ಧಿ ನಿಮಗೆ ನೆಲೆಸುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಎಲ್ಲ ಮಕರ ರಾಶಿಯವರಿಗೂ ರೀಚ್ ಆಗಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸಬ್ ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ.
ಶ್ರೀ ಕಾಳಿಕಾ ದುರ್ಗಾ ಜ್ಯೋತಿಷ್ಯ ಪೀಠಂ ಪ್ರಧಾನ ತಾಂತ್ರಿಕ್ ಮಂಜುನಾಥ್ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ ವಶೀಕರಣ, ಮಾಟ ಮಂತ್ರ, ವಾಮಾಚಾರ, ಗಂಡ ಹೆಂಡತಿ ಕಿರಿಕಿರಿ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯಲ್ಲಿ ತೊಂದರೆ, ಸಂತಾನದಲ್ಲಿ ತೊಂದರೆ, ಅತ್ತೆ ಸೊಸೆ ಜಗಳ, ಅಣ್ಣ ತಮ್ಮಂದಿರ ಕಲಹ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟು ಕಚೇರಿ ವಿಚಾರ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಚಿಂತಿಸಬೇಡಿ. ಕೇರಳ, ಕೊಳ್ಳೇಗಾಲ ಹಾಗೂ ಕೋಲ್ಕತ್ತಾ ಕಾಳಿಯ ವಿಶಿಷ್ಟ ಪೂಜಾ ಶಕ್ತಿಗಳ ಮೂಲಕ ನೂರರಷ್ಟು ಪರಿಹಾರ ಮತ್ತು ಉತ್ತಮ ಮಾರ್ಗದರ್ಶನ ನೀಡುತ್ತಾರೆ. ಇಂದೇ ಕರೆ ಮಾಡಿ ಒಂಬತ್ತು ಐದು ಒಂಬತ್ತು ಒಂದು ಮೂರು ಆರು ಎರಡು ನಾಲ್ಕು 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 nine five nine one three six two triple four.